ನೋಡ್ರಿ, ದಪ್ಪ ಚರ್ಮದವ್ರಿಗೆ ಮುಜುಗರ ಆಗೋದೇ ಇಲ್ಲ. ಯಾರು ಸೆನ್ಸಿಟಿವ್ ಇರ್ತಾರ, ಜನರ ಬಗ್ಗೆ ಕಾಳಜಿ ಇರ್ತದೆ, ಅವ್ರಿಗೆ ಮುಜುಗರ ಆಗ್ತದೆ, ಅವ್ರಿಗೆ ನೋವಾಗ್ತದೆ. ಈ ಆ್ಯಟಿಟ್ಯೂಡ ತೀವ್ರ ಖಂಡನೀಯ ಇದು. ದಕ್ಷಿಣ ಕನ್ನಡದಲ್ಲಿ ಮತ್ತು ಇನ್ನಿತರ 2-3 ಜಿಲ್ಲೆಗಳಲ್ಲಿ ನಡೀತಾ ಇರುವಂಥ ಸಂಗತಿ, ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು, ವಿಶ್ವ ಹಿಂದೂ ಪರಿಷತ್ತು ಈ ಸಂಘಟನೆಗಳ ಪದಾಧಿಕಾರಿಗಳನ್ನು ಅಲ್ಲಿನ ಅಧಿಕಾರಿಗಳು ತಮ್ಮ ರಾಜಕೀಯ ಮಾಸ್ಟರ್ಸು ಮಾತು ಕೇಳಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ನಾ ಕೇಳಲಿಕ್ಕೆ ಬಯಸ್ತೀನಿ, ಅಲ್ಲಿ ಪೊಲೀಸ್ ಅಧಿಕಾರಿಗಳನ್ನು ವಿಶ್ವ ಹಿಂದೂ ಪರಿಷತ್ ಒಂದು ಬ್ಯಾಂಡ್ ಆರ್ಗನೈಸೇಷನ್ನ, BJP ಒಂದು banned organisation. We are in power in the central, people have given us the mandate. ವಿಶೇಷವಾಗಿ ಅಲ್ಲಿ ಏನು ಹೊಸದಾಗಿ SP ಹೋಗ್ಯಾರ, ಅವರು ಮನಬಂದಂತೆ ವರ್ತಿಸ್ತಿದ್ದಾರೆ. ನಾ ಭಾಳ ಸ್ಪಷ್ಟವಾಗಿ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತೀನಿ. ದೇಶದಾಗೂ ನಮ್ಮ ಸರ್ಕಾರದ ಮುಂದೂ ನಮ್ಮ ಸರ್ಕಾರ ಬರ್ತದೆ ರಾಜ್ಯದಾಗ. ಈ ಆ್ಯಟಿಟ್ಯೂಡ್ ನಡೆಯುವುದಿಲ್ಲ ನಿಮ್ದು. ಇದು ವಿಶ್ವ ಹಿಂದೂ ಪರಿಷತ್ತು ಬ್ಯಾನ್ ಮಾಡಿದ್ದರೆ ನಿಮ್ಮ ಸರ್ಕಾರ ಹಿಂದೆ, ನಿಮ್ಮ ಕಾಂಗ್ರೆಸ್ ಸರ್ಕಾರ ಕೋರ್ಟ್ ತೆಗೆದು ಹಾಕ್ತದನ್ನು, it is illegal ಅಂಥೇಳಿ. ಒಂದು ದೇಶಭಕ್ತ ಸಂಘಟನೆಯ ಮೇಲೆ ಮನಬಂದಂತೆ ವರ್ತಿಸ್ತಾರೆ. ನೀವು ಪೊಲಿಟಿಕಲ್ ಮಾಸ್ಟರ್ಸ್ ಮಾತು ಕೇಳಿ. ನಾನು ಅಲ್ಲಿರುವ SP ಹೇಳ್ತೀನಿ, ಕಾಂಗ್ರೆಸ್ಸಿನ ಕಾರ್ಯಕರ್ತರಂತೆ ವರ್ತಿಸೋದು ಬಂದ್ ಮಾಡ್ರಿ ನೀವು. You cannot behave like a Congress worker. ಮಾಡ್ರಿ, ಎಷ್ಟು ಜನ ನಾನು ಬರ್ತೀನಿ ಅಲ್ಲಿ, ಎಷ್ಟು ಜನ ಅರೆಸ್ಟ್ ಮಾಡ್ತೀರಿ ಮಾಡ್ರಿ, ನಿಮ್ಮ ತಾಕತ್ತು ನೋಡೋಣಂತ.